ಹಲೋ ನನ್ನ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಅನ್ಕೋತೀನಿ. ಬನ್ನಿ, ಈ ಚಳಿಗಾಲದಲ್ಲಿ ಬಿಸಿ ಬಿಸಿಯಾದಂತಹ ಕಷಾಯ ಮಾಡ್ಕೊಂಡು ಕುಡಿಯೋಣ. ವಯಸ್ಸಾದವ್ರಿಗೆ, ಸಣ್ಣವ್ರಿಗೆ, ಮಧ್ಯಮ ವಯಸ್ಕರಿಗೆ ಎಲ್ಲರಿಗೂ ಸಹ ಈ ಒಂದು ಚಳಿಗಾಲದಲ್ಲಿ ಶೀತ, ಕೆಮ್ಮು, ಗಂಟ್ಲು ಕೆರೆತ ಹೀಗೆ ಏನಾದರೂ ಒಂದು ಆಗ್ತಾ ಇರುತ್ತೆ, ಜ್ವರ ಬರ್ತಾ ಇರುತ್ತೆ. ಅದಕ್ಕೆಲ್ಲ ಒಂದು ಮನೆ ಮದ್ದಾಗಿ Home made ನಾವು ಮನೆಯಲ್ಲೇ ಹೇಗೆ ಕಷಾಯನ ರೆಡಿ ಮಾಡ್ಕೋಬೋದು ಅಂತ ಹೇಳಿ ನೋಡೋಣ. ಅದಕ್ಕೇನೇನು ಬೇಕು ಅಂತ ಹೇಳಿ ಇವಾಗ ಹೇಳ್ತಾ ಹೋಗ್ತೀನಿ. ಎರಡು ಸ್ಪೂನ್ ಕೊತ್ತಂಬರಿ ಕಾಳು, lavanga, chakke, ಒಂದು ಮೂರು ಏಲಕ್ಕಿ, ಕಾಳು ಮೆಣಸಿನ ಪೌಡರು, ಶುಂಠಿ, ಜೀರಿಗೆ, ಮೆಂತೆಕಾಳು, ನಿಂಬೆಹಣ್ಣು ಮತ್ತು bella, ಅರಿಶಿನ. ಇಷ್ಟು ಇದ್ದರೆ ನಾವು ಮನೆಯಲ್ಲಿ ಸೂಪರಾಗಿರುವಂಥ ಒಂದು ಕಷಾಯನ ರೆಡಿ ಮಾಡ್ಕೋಬೋದು. ನಾನು ಪಟ್ಪಟ ಅಂತ ಮಾಡಿ ತೋರಿಸ್ತೀನಿ ಹೇಗೆ ಮಾಡೋದು ಅಂತೇಳಿ. ನೀವು ಸಹ ಇದೇ ಥರ ಮನೆಯಲ್ಲಿ ಟ್ರೈ ಮಾಡಿ ಕಷಾಯನ ಮಾಡ್ಕೊಂಡು ಕುಡೀರಿ. ಒಂದು ಪಾತ್ರೆ ಇಟ್ಟಿದ್ದೀನಿ, ಗ್ಯಾಸ್ ಆನ್ ಮಾಡಿದ್ದೀನಿ. ಆ ಲೋಟದಲ್ಲಿ ಎರಡು ಲೋಟದಷ್ಟು ನಾನಿವಾಗ ನೀರನ್ನು ಹಾಕ್ತಾಯಿದ್ದೀನಿ. ಆ ನೀರು ಚೆನ್ನಾಗಿ ಕುದಿಬೇಕು. ಕುದಿಯುವಾಗ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಮಸಾಲೆ ಪದಾರ್ಥ ಎಲ್ಲದನ್ನು ಸಹ ಅದಕ್ಕೆ ಹಾಕಬೇಕಾಗುತ್ತೆ. ಸುಮಾರು ಜನ ನನಗೆ ಫೋನ್ ಮಾಡಿ ಸಹ ಕೇಳ್ತಾಯಿದ್ರು, ನಮ್ಮ ರಿಲೇಷನ್ನು, ನನ್ನ ಫ್ರೆಂಡ್ಸು. ಹಾಗಾಗಿ ಇದನ್ನು ಮತ್ತೊಮ್ಮೆ ನಾನು ಕಷಾಯ ಹೇಗೆ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಒಂದೆರಡು ಸ್ಪೂನು ಕೊತ್ತಂಬರಿ ಕಾಳು ಎಲ್ಲದು ತೊಗೊಂಡಿದ್ನಲ್ಲ, ಅದೆಲ್ಲ ಇವಾಗ ಆ ಒಂದು ಬಿಸಿ ನೀರಿಗೆ ಹಾಕ್ತಾಯಿದ್ದೀನಿ. ಒಂದು ಎರಡೇಟು ಎಲ್ಲ ಜೀರಿಗೆ ಮತ್ತು ಏಲಕ್ಕಿ, ಶುಂಠಿ ಇದನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಜಜ್ಕೊಂಡು ಹಾಕಿದರೆ ರಸ ಬೇಗ ಬಿಟ್ಕೊಳ್ಳುತ್ತೆ ಅಂತೇಳಿ ಒಂದು ಸ್ವಲ್ಪ ಜಜ್ಜಿ ಹಾಕ್ತಾಯಿದ್ದೀನಿ. ಎಲ್ಲ ಒಟ್ಟಿಗೆ ಹಾಕಿಬಿಟ್ಟು ನಾವು ಅದನ್ನು ಎರಡು ಲೋಟ ನೀರಿರುತ್ತಲ್ಲ, ಅದು ಒಂದು ಲೋಟ ನೀರಾಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಈ ಒಂದು ಕಷಾಯ ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು. ನಂಗೆ ತುಂಬ ಇಷ್ಟ. ನನ್ನ ಕಾಫಿ, ಟೀ, ಹಾಲು ಇದೆಲ್ಲ ಏನು ಕುಡಿಯೋದಿಲ್ಲ. ಈ ಒಂದು ಕಷಾಯನ ನಾನು ಅವಾಗವಾಗ ಮಾಡ್ಕೊಂಡು ಕುಡಿತೀನಿ. ತುಂಬ ಚೆನ್ನಾಗಿರುತ್ತೆ ಗಂಟ್ಲಿಗೆ. ಮತ್ತು ನಾವು ಏನಾದರೂ ಕೆಮ್ಮು ಶೀತ ಆದಾಗ ಇದೊಂದು ಸೂಪರ್ ಆಗಿರುವಂಥ ಒಂದು ಡ್ರಿಂಕ್ ಅಂತ ಹೇಳ್ಬೋದು. ಇವಾಗ ಅದು ಸ್ವಲ್ಪ ಎಲ್ಲ ಕುದ್ದಿದೆ. ಈ ಟೈಮಲ್ಲಿ ನಾನು bella ಹಾಕಿ ಮತ್ತೊಮ್ಮೆ ಅದನ್ನು ಕುದಿಸ್ಕೊತಾ ಇದ್ದೀನಿ. ನೋಡಿ, ಕುದೀತಾ ಇದೆ. ಹಾಗೆ ಒಂದು ಸ್ಪೂನಲ್ಲಿ ಅದನ್ನು ಚೆನ್ನಾಗಿ ಕೈ ಆಡಿಸಿ ಇನ್ನೊಂದು ಸ್ವಲ್ಪ ಕುದ್ರೆ ಇದು ರೆಡಿ ಆಗಿಬಿಡುತ್ತೆ. ನೋಡಿ, ಕುದೀತಾ ಇದೆ. ಒಂದು ಟೆನ್ ಮಿನಿಟ್ಸ್ ನಾವು ಕಷಾಯಕ್ಕೆ ಕೊಡಬೇಕಾಗುತ್ತೆ.
ಗ್ಯಾಸ್ ಆಫ್ ಮಾಡಿಬಿಟ್ಟು ಇದು ರೆಡಿಯಾಗಿದೆ. ಇವಾಗ ನಿಂಬೆಹಣ್ಣು ಇದೆಯಲ್ಲ, ಅದನ್ನು ರಸನ ಅದಕ್ಕೆ ಹಾಕಿದರೆ ಕಷಾಯ ಫುಲ್ ರೆಡಿ ಆಗಿಬಿಡುತ್ತೆ. ನಾವು ಕಷಾಯಕ್ಕಿಟ್ಟು ಒಂದು ಹತ್ತು ನಿಮಿಷ ಅಡುಗೆ ಕೆಲಸ ಮಾಡ್ಕೊಂಬಿಟ್ರೆ ಅಷ್ಟರೊಳಗೆ ನಮ್ಮ ಕಷಾಯ ರೆಡಿ ಆಗಿಬಿಡುತ್ತೆ. ಇವಾಗ ಒಂದು ಗ್ಲಾಸ್ಗೆ ಇದನ್ನೆಲ್ಲ ಹಾಕ್ಕೊಳ್ಳೋಣ. ತುಂಬ ಸಿಂಪಲ್ಲು, ತುಂಬ ಬೇಗ ಆಗುತ್ತೆ ಮತ್ತು ನಮ್ಮ ಹೆಲ್ತಿಗೂ ಸಹ ತುಂಬ ಒಳ್ಳೆಯದು. ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ ಮತ್ತು ನಮ್ಮ ದೇಹಕ್ಕೆ ಒಳ್ಳೆಯ ಒಂದು ಆರೋಗ್ಯಕರವಾದ ಒಂದು ಕಷಾಯ ಅಂತ ಹೇಳ್ಬೋದು. ನೋಡಿ, ರೆಡಿಯಾಗಿದೆ. ಮತ್ತೆ ಯಾಕೆ ತಡ ಮಾಡ್ತಾ ಇದ್ದೀರಾ? ಏಳಿ, ಎದ್ದೇಳಿ, ಮುಂಜಾನೆ ಎದ್ದ ತಕ್ಷಣ ಈ ಒಂದು ಕಷಾಯನ ಮಾಡ್ಕೊಂಡು ಕುಡೀರಿ. ಇದರಿಂದ ನಮ್ಮ ಮೈಂಡು ಕೂಡ ಫ್ರೆಶ್ ಆಗಿರುತ್ತೆ, ಎನರ್ಜಿ ಜಾಸ್ತಿ ಆಗುತ್ತೆ, ಇಮ್ಯುನಿಟಿ ಪವರು ಸಹ ಜಾಸ್ತಿ ಆಗುತ್ತೆ. ಇವೆಲ್ಲ ಗುಣಗಳನ್ನು ಹೊಂದಿರುವಂಥ ಈ ಒಂದು ಕಷಾಯನ ನಾವು ತಕ್ಷಣ ಮಾಡ್ಕೋಬೇಕಲ್ವಾ? ಬನ್ನಿ, ನೀವು ಸಹ ಮಾಡ್ಕೊಳ್ಳಿ. ಮಾಡಿಕೊಂಡು ಕುಡಿದು ಹೇಗಾಗಿದೆ ಅಂತ ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. ಅದರ ಜೊತೆಗೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಕ್ಷಣ ಒಂದು ಸಬ್ಸ್ಕ್ರೈಬ್ ಆಗಿ ಮತ್ತು ಒಂದು ಲೈಕ್ ಕೊಡಿ. Thank you.